ಪೂರ್ವ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ, ನಮ್ಮ ನಾಡಿನಲ್ಲಿ ನಮ್ಮ ನಾಡಿನಲ್ಲಿ ಉಡುಪಿನಲ್ಲೂ ಕೂಡ ಇದು ನಮ್ಮ ಒಂದು ಜಾಗದ ಜಾ ಅಲ್ಲೂ ಒಂದು ಜಾಗ ಇದೆ. ಅದು ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಮ್ಮ ಶ್ರೀಮತಿ ಹೆಸರೇನು, ಆ ಜಾಗ ನಾವು ಕೈಗೆ ತಗೊಳ್ಬೇಕು ಅಂತಕ್ಕಂಥ ವಿಷಯವನ್ನು ಹೇಳಿ ಇನ್ನು ಹೆಚ್ಚು ನಾನು ಮಾತನಾಡದೆ ನನ್ನ ಮನೆಯಲ್ಲಿ ನನ್ನ ಶ್ರೀಮತಿಯವರು ಇನ್ನು ಹೆಚ್ಚು ನಾನು ಮಾತನಾಡದೆ ನನ್ನ ಮನೆಯಲ್ಲಿ ನನ್ನ ಶ್ರೀಮತಿಯವರು ಪೂರ್ವ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ, ನಮ್ಮ ನಾಡಿನಲ್ಲಿ ನಮ್ಮ ನಾಡಿನಲ್ಲಿ ಉಡುಪಿನಲ್ಲೂ ಕೂಡ ಇದು ನಮ್ಮ ಒಂದು ಜಾಗದ ಜಾ ಅಲ್ಲೂ ಒಂದು ಜಾಗ ಇದೆ. ಅದು ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಮ್ಮ ಶ್ರೀಮತಿ ಹೆಸರೇನು, ಆ ಜಾಗ ನಾವು ಕೈಗೆ ತಗೊಳ್ಬೇಕು ಅಂತಕ್ಕಂಥ ವಿಷಯವನ್ನು ಹೇಳಿ ಇನ್ನು ಹೆಚ್ಚು ನಾನು ಮಾತನಾಡದೆ ನನ್ನ ಮನೆಯಲ್ಲಿ ನನ್ನ ಶ್ರೀಮತಿಯವರು ಇನ್ನು ಹೆಚ್ಚು ನಾನು ಮಾತನಾಡದೆ ನನ್ನ ಮನೆಯಲ್ಲಿ ನನ್ನ ಶ್ರೀಮತಿಯವರು.